Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ವಾಯ್ಸ್ ಜೋರಾಗಿ ಕೇಳಿಸ್ತಾ ಇತ್ತೋ ಇಲ್ಲೋ ಗೊತ್ತಿಲ್ಲ, ನೀರಲ್ವಾ, ಸ್ವಲ್ಪ ಬಟ್ಟೆ ಎಲ್ಲ ಒಗಿತಾ ಇದ್ದಾರೆ ಜನಗಳು. ಸೊ ಅದಕ್ಕೆ ನಾನು ಆದಷ್ಟು ಜೋರಾಗಿ ಮಾತಾಡ್ತಾ ಇದ್ದೀನಿ. ಇನ್ನೂ ಜೋರಾಗಿ ಮಾತಾಡಿದ್ರೆ ನಾನೇ ನೋಡ್ತಾರೆ ಆಮೇಲೆ ಎಲ್ಲರೂ. ನಮ್ಮ ಮಮ್ಮಿ ಹೂ ಬಿಡಿಸ್ತಾ ಇದ್ದಾರೆ ಹೂಗಳು. ನಾನು ಹೇಳ್ತಾ ಇದ್ದೆ, ಏನು ಮಮ್ಮಿ ಇಷ್ಟೊಂದು ಹೂ ಬಿಟ್ಬಿಟ್ಟಿದೆ ಅಂತ. ಕನಕಾಂಬ್ರ ಹೂ ಬಿಡ್ತಾ ಇದೆ, ಮನೆಗೆ ಇಟ್ಕೋತೀವಿ, ಏನು ಸೇಲ್ ಏನು ಮಾಡಲ್ಲ. ಸೇಲ್ ಮಾಡ್ತೀರಾ ಮಮ್ಮಿ? ಕೇಳಿದ್ರೆ ಅದೇ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೇಳ್ಕೊಂಬರ್ತಾರಲ್ಲ, ಅವ್ರು ಕೇಳಿದಾಗ ಕೊಡ್ತೀವಿ ಅಷ್ಟೇ. ಸೊ ನಾನು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ಬೇಕು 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 ಅಂದ್ಕೊಂಡು ರೆಸ್ಟ್ ಮಾಡಿ ಮಾಡಿ ಆಯಿತು. ಆ್ಯಂಡ್ ಕೆಲಸದವ್ರಿಗೆ ಊಟ ಕೊಡ್ತೀನಿ ಅಂದ್ರೆ ನಮ್ಮ ಮಮ್ಮಿ ಬೇಡ, ಬದುಕಿ ಎದ್ದು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಮ್ಮ ಮಮ್ಮಿ ಏನು ಮಾಡಿಸ್ಲಿಲ್ಲ. ಆ್ಯಂಡ್ ಮಳೆ ಬರೋಂಗೆ ಫುಲ್ಲು ಕವರ್ ಆಯಿತು, ಹಾಗೆ ಫುಲ್ ಬಿಸಿಲು ಬಂತು. ಮಮ್ಮಿ ನೋಡಿ, ನಮ್ಮ ಮಮ್ಮಿ ಹೋಗು ಒಳಗಡೆ ಹೋಗು ಒಳಗಡೆ, ಸಿಡ್ಲು ಹೊಡೆಯೋದು ಬಸ್ರ ಮನೆಗೇನೆ ಹೋಗು ಹೋಗು ಅಂತಿದ್ರು. ಅದು ನೋಡಿದ್ರೆ ನನ್ನ ಅದೃಷ್ಟಕ್ಕೆ ನೋಡಿ ಎಷ್ಟೊಂದು ಬಿಸಿಲು ಬಂತು, ಫುಲ್ ಕವರ್ ಆಗೋಗಿತ್ತು. ಇನ್ನೇನು ಮಳೆ ಅನಕ್ಬೇಕು ತೋಟ ತೋಟ ಅಂತ ಅಷ್ಟರಲ್ಲಿ ಬಿಸಿಲು ಬಂತು. ಅಪ್ಪು ನಮ್ಮ ಡ್ಯಾಡಿ ಕರ್ಕೊಂಡು ಹೊರಟೋದ್ರು. ನಾವು ರೆಡಿ ಆಗೋದು ನೋಡ್ಬಿಟ್ಟು ನಾ ಕರ್ಕೊಂಡು ಹೊರಟೋದ್ರು. ನಮ್ಮ ಮಮ್ಮಿ ಸಿಗ್ನಲ್ ಮಾಡ್ಬಿಟ್ಟು ಕಳಿಸ್ಬಿಟ್ರು. ಅವನು ಕೆಲಸದ ಹತ್ರ ಹೋಗಿದ್ದಾನೆ, ಏನೋ ಕಬ್ಬಣ ಏನೋ ಕಟ್ತಾ ಇರಬೇಕು ಅನಿಸುತ್ತೆ, ಅಲ್ಲಿಗೆ ಹೋಗಿದ್ದಾರೆ. ಆ್ಯಂಡ್ ಯಾವುದೋ ಒಂದು ಫ್ರೂಟ್ ಬಿಟ್ಟಿದೆ ಗೈಸ್ ನಮ್ಮ ತೋಟದಲ್ಲಿ. ನಮ್ಮ ಕನ್ಫ್ಯೂಷನ್ನು, ನಮ್ಮ ಮಮ್ಮಿಗೂ ಗೊತ್ತಿಲ್ಲ ಅದೇನೋ ಅಂತ. ತಂದವಳು ನಾನೇ ಅದನ್ನು ಗಿಡನ ಚರಿ ಅಂದ್ಕೊಂಡು ತಂದಿದ್ದೀನಿ, ಇಲ್ಲಾಂದರೆ ಅದನ್ನು ಒಂದು ಕಿತ್ಕೊಂಡು ಹೋಗ್ಬಿಟ್ಟು ಫಾರ್ಮ್ ಅವನಿಗೆ ತೋರಿಸಿದ್ರೆ ಗೊತ್ತಾಗುತ್ತೆ. ಚರಿ ಅಂದ್ಬಿಟ್ಟು ಕೊಟ್ಟ, ನಾವು ತಂದು ನೆಟ್ಟಿದ್ದೀವಿ. ಅಷ್ಟೊಂದು ಹಣ್ಣು ಬಿಟ್ಟಿದೆ ಅದು. ತಿಂದರೆ ಅದು ಒಂಥರ ಹುಳಿ ಥರ ಇದೆ, ತಿನ್ನೋಕ್ಕೂ ಭಯ ನಮ್ಗೆ ಏನಾದರೂ ಆಗಿಬಿಟ್ರೆ ಅಂತ ತಿಂದು ಇಲ್ಲ. ಅಲ್ಲೇ ಒಂದೇ ಒಂದು ಹಣ್ಣಾಗಿತ್ತು, ಅದನ್ನು ಕಿತ್ತಿಟ್ಟಿದ್ದೀವಿ. ಇನ್ನೊಂದಷ್ಟು ಗಿಡದಲ್ಲೇ ಇದೆ, ತೋರಿಸ್ತೀನಿ ನಿಮ್ಗೆ. ಯಾರಿಗಾದರೂ ಗೊತ್ತಿದ್ದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳ್ ತಿಳಿಸಿ, ನಿಮ್ಮ ಮನೆಯಲ್ಲಿ ಹಾಕ್ಕೊಂಡಿದ್ದೀರಾ ಅಥವಾ ಎಲ್ಲಾದರೂ ಮಾರ್ಕೆಟಲ್ಲಿ ಈ ಫ್ರೂಟ್ನ ನೋಡಿದ್ದೀರಾ ಅಂದ್ಬಿಟ್ಟು ನನಗೆ ತಿಳಿಸಿ, ಗೊತ್ತಾಗುತ್ತೆ. ಇಲ್ಲಾಂದರೆ ಅಟ್ಲೀಸ್ಟ್ ಕಮೆಂಟ್ ಸೆಕ್ಷನ್ ಬೇಗ ಆಫ್ ಆಗಿದ್ದರೆ, ನಾಳೆ ಸಂಡೇ ಅಲ್ವಾ, ಬೇಗ ಆಫ್ ಮಾಡಿಬಿಡ್ತೀನಿ ನಾನು, ಬ್ಯುಸಿ ಇರ್ತೀನಿ ಅಂದ್ಬಿಟ್ಟು. ಆಫ್ ಆಗಿದರೆ ನನಗೆ ಮೆಸೇಜ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಇಂಥ ಫ್ರೂಟ್ ಅಂತ. ನಾವು ಗೂಗಲ್ಗೆಲ್ಲ ಫೋಟೋ ಹಾಕಿ ಒಂದಷ್ಟು ಸರ್ಚ್ ಮಾಡಿದ್ವಿ, ಬಟ್ ನಮ್ಗೆ ಏನಂತ ತೋರಿಸಿದೆ ಅಮ್ಮ ಗೂಗಲಲ್ಲಿ? ರೆಡ್ ಚಿಲ್ಲಿ ಅಲ್ಲ, ಏನು ಚಿಲ್ಲಿ, ಯೆಲ್ಲೋ ಚಿಲ್ಲಿ ಅಂತ ತೋರಿಸ್ತಾ ಇದೆ, ಏನೇನೋ ತೋರಿಸ್ತಾ ಇದೆ. ಬಟ್ ಏನು ಅಂತ ಕರೆಕ್ಟಾಗಿ ನಮಗೂ ಗೊತ್ತಿಲ್ಲ. ನೋಡಿ ನಮ್ಮ ಮಮ್ಮಿ ಹೋಗ್ತಾ ಮಮ್ಮಿ ಸಾಕ ಮಮ್ಮಿ ಆ ಬಟ್ಲು ಇಲ್ಲಿ
ಇಪ್ಪತ್ತು ರೂಪಾಯಿ ಕೊಡ್ತೀರಿ.
ಇಪ್ಪತ್ತು ರೂಪಾಯಿ ಯಾರು ಕೊಟ್ಟವರ ದುಡ್ಡು? ಅಲ್ಲಿ ನೋಡಿ, ಅಲ್ಲೂ ಬಿಟ್ಟಿದೆ, ಆಮೇಲೆ ಇಲ್ಲೂ ಇದೆ.
ಆಮೇಲೆ ಕಮೆಂಟ್ ಮಾಡಿದ್ರಿ, ನಿಮ್ಮ ತೋಟ ನೋಡೋಕೆ ಚೆನ್ನಾಗಿದೆ ತೋರಿಸಿ ಅಂದ್ಕೊಂಡು ಮಾಡ್ತಾಯಿದ್ರಿ. ಮುಂಚೆ ಹಿಂಗಿರಲಿಲ್ಲ ಆ್ಯಕ್ಚುಲಿ. ಈಗ ನಮ್ಮ ಮಮ್ಮಿ ಮಾಡಿರೋದು ಕಾಣಬಾರ್ದು ಯಾರಿಗೂ, ನಮ್ಮ ಮನೆ ಕಾಣಬಾರ್ದು, ನಾವು ಓಡಾಡಿದ್ರೆ ಕಾಣಬಾರ್ದು ಅಂದ್ಬಿಟ್ಟು ಫುಲ್ಲು ಕವರ್ ಆಗೋ ಥರ ಗಿಡಗಳನ್ನ ಹಾಕಿರೋದು ನಮ್ಮ ಮಮ್ಮಿನೇ. ಸೊ ಇವಾಗ ಯಾರಿಗೂ ನಾವು ಕಾಣಲ್ಲ. ಸೊ ಏನಾದ್ರು ಕಾಲುವೆ ಗೀಲ್ವೆ ಆ ಥರ ಇದ್ದಾಗ ಕಾಣುತ್ತೆ ಅಷ್ಟೇ. ರೋಡ್ಗೆ ಹೋದರೆ ಕಾಣ್ತೀವಿ, ಇನ್ನು ಆ ಕಡೆ ಈ ಕಡೆ ಎಲ್ಲೂ ಕಾಣಲ್ಲ. ಆ ಥರ ಫುಲ್ ಕವರ್ ಮಾಡಿಬಿಟ್ಟಿದ್ದಾರೆ ನಮ್ಮ ಮಮ್ಮಿ. ಆ್ಯಂಡ್ ನಾನು ತೋಟಕ್ಕೆ ಹೋದ್ರೂ ನಡಿ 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 ಅಂತ ಇರ್ತಾರೆ, ಹೋಗ್ಸೇ ಕೊಡಲ್ಲ. ನನಗೇನು ಅಷ್ಟೇನು ಹೊಟ್ಟೆ ಕಾಣಲ್ಲ, ಬಟ್ ಅದರಿಂದ ಬೆಟರ್. ಫೈವ್ ಆ್ಯಂಡ್ ಹಾಫ್ ಅಂತ ಆದ್ರೂ ಹೊಟ್ಟೆನೇ ಇಲ್ಲ ನನಗೆ. ಚಿನ್ನ ಬಮ್ಮ ತೋರಿಸ್ಬಿಟ್ಟು ಬರೋಣ. ಫ್ರೂಟ್ ಯಾರಿಗಾರು ಗೊತ್ತಿದ್ರೆ ಕಮೆಂಟ್ ಮಾಡಲಿ ಅಲ್ವಾ. ಅದನ್ನು ತೊಗೊಂಬ, ಆ ಕಾಯಿನೂ ತೋರಿಸ್ತೀನಿ.
ಎಲ್ಲಿ ಅದು?
ಮತ್ತು ಸೀಬೆಕಾಯಿ ಅಂತೂ ಸಿಕ್ಕಾಪಟ್ಟೆ ಬಿಟ್ಟಿದೆ, ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಆ್ಯಂಡ್ ನಮ್ಮ ಮಮ್ಮಿಗೆ ನಾನು ಕ್ವೆಶನ್ ಕೇಳ್ತಾ ಇದ್ದೆ, ಮಮ್ಮಿ ಇಷ್ಟು ಟೈಟ್ ಫಿಟ್ಟಿಂಗ್ ಯಾವತ್ತಾರು ಹಾಕಿರೋದು ನೋಡಿದ್ದೀರಾ ಅಂತ. ಸರಿ, ಅಲ್ಲಿ ಮೇಲೆ ಪ್ರಮೋದ್ ಅವ್ರ ಪಪ್ಪಾಯ ಅಂತೂ ಹಣ್ಣಾಗಲಿಲ್ಲ ಈ ಕಾಲಕ್ಕೆ, ಅವರಂತೂ ತಿನ್ನಲ್ಲ ಬಿಡಿ. ತೋರಿಸ್ತೀನಿ ರೀ, ಎಷ್ಟು ದಪ್ಪ ಆಗಿದೆ ಗೊತ್ತಾ, ಗುಡುಕ್ತಾ ಇದೆ. ನಮ್ಮ ಮಮ್ಮಿ ಹೋಗಕ್ಕೆ ಹೋಗಬಾರ್ದು ಅಂತ ತಡೀತಾ ಇದ್ದಾರೆ ನಮ್ಮ, ಬೇಡ ಗುಡುಕ್ತಾ ಇದೆ ಅಂತ. ಆದರೆ ನಾವೇನಾರು ತಿನ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ನನಗೆ ಇಲ್ಲಿಗೆ ಬಂದರೆ ಏನಾರು ತಿನ್ಬೇಕನ್ಸುತ್ತೆ, ಮೈಸೂರಲ್ಲಿದ್ದರೆ ಏನೂ ತಿನ್ನಬೇಕು ಅಂತ ಅನ್ಸಲ್ಲ.
ಇದೆ ಫ್ರೂಟ್.
ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾದಲ್ಲಿ. ಇಲ್ಲಿ ನೋಡಿ ಗೈಸ್, ಎಷ್ಟು ದಪ್ಪ ಬಿಟ್ಟಿದೆ ಅಲ್ವಾ, ಕೈಗೆ ಸಿಗುತ್ತೆ ಅದು. ಇಲ್ಲಿ ನೋಡಿ ಮೇಲೆ ಇದೆ ಗೈಸ್ ಫ್ರೂಟು. ನಾನು ಒಂದ್ಸಲ ಇದರಲ್ಲಿ ತೋರಿಸ್ತೀನಿ ಗಿಡದಲ್ಲೂ ಬನ್ನಿ. ಈ ಥರ ಇದೆ, ತಿಂದರೆ ಇದು ನಾನೇ ತಿಂದಿರೋದು, ಹುಳಿ ಇದೆ. ಆಮೇಲೆ ಭಯ ಆಗುತ್ತೆ ನನಗೆ, ಆಮೇಲೆ ಏನಾದರೂ ಈ ಟೈಮಲ್ಲಿ ಈ ಥರ ತಿಂದ್ಬಿಟ್ಟು ಏನಾರು ಎಫೆಕ್ಟ್ ಆಗಿಬಿಟ್ರೆ ಏನಪ್ಪ ಮಾಡೋದು ಅಂತ ಭಯ ಆಯಿತು.
ರೋಸ್ ರೋಸ್
ಸೊ ಅದರಿಂದ ಹಂಗೆ ಇಟ್ಟಿದ್ದೀನಿ.
ಇದೆ ಇದೆ ಇದೆ.
ಇಲ್ಲಿ ನೋಡಿ ಇಷ್ಟೇ ಇಷ್ಟಿದೆ, ಚೋಟು ಮೋಟು ಹಂಗಿದೆ ಇದು ಅಲ್ವಾ ಗೈಸ್. ಇಷ್ಟೇ ನೋಡಿ, ಇಷ್ಟೇ ಇರೋದು. ಇಷ್ಟಕ್ಕೆ ಎಷ್ಟು ಫ್ರೂಟ್ ಬಿಟ್ಟಿದೆ ನೋಡಿ ಇಲ್ಲಿ, ಹಿಂಗಿದೆ ಗೈಸ್.
ಓ, ಇದು ವಾಟರ್ ಆಪಲ್ ಅನ್ಸುತ್ತೆ.
ಗೈಸ್ ಗೊತ್ತಿದ್ರೆ ಕಮೆಂಟ್ ಮಾಡಿ, ಇಲ್ಲಾಂದ್ರೆ
ಪನ್ನೀರ್ ಕಾಯಿ ವಾಟರ್ ಆಪಲ್ ಅಂದ್ಬಿಟ್ಟು ನಮಗೆ ಕೊಟ್ಟಿದ್ರಲ್ಲ, ಅದು ಅನ್ಸುತ್ತೆ ಇದು. ವಾಟರ್ ಆಪಲ್ ಇರ್ಬೋದು.
ಇದನ್ನು ಗೊತ್ತಾಗಲಿಲ್ಲ ಅಂದರೆ ನಾನು ಖಂಡಿತ ಫಾರ್ಮ್ಗೆ ತೊಗೊಂಡೋಗಿ ಒಂದು ಫ್ರೂಟ್ನ ಕೇಳ್ತೀನಿ ನಾನು. ಇಲ್ಲಿ ನೋಡಿ, ಇಲ್ಲೊಂದು, ಇಲ್ಲೊಂದು, ಇಲ್ಲೆರಡು, ಇನ್ನೂ ಇದೆಯಮ್ಮ,
ವಾಟರ್ ಆಪಲ್ ಇದು.
ಎಷ್ಟೊಂದು ಬಿಟ್ಟಿದೆ. ಇದು ಒಂದು ಈ ಥರ ಹಣ್ಣಾಗಿದೆ. ಆ್ಯಂಡ್ ನೆಲ್ಲಿಕಾಯಿ ಫುಲ್ ಖಾಲಿ, ಚೆನ್ನಾಗಿತ್ತು ಲಾಸ್ಟ್ ಟೈಮು ನಮ್ಮ ಮಮ್ಮಿ ಕೊಟ್ಟಿದ್ದು, ಖಾಲಿ ಆಯಿತು. ಮತ್ತು ಸೀಬೆಕಾಯಿನೂ ಸಿಕ್ಕಾಪಟ್ಟೆ ಬಿಟ್ಟಿದೆ, ತೋರಿಸ್ತೀನಿ ನಾನು. ಚಿನ್ ತಗೋ ವೀಡಿಯೋ ಮಾಡಮ್ಮ.
ಮುಳ್ಳು ಮುಳ್ಳಿದೆ. ಇದು ಫಾರ್ಮ್ದು ಇಷ್ಟಿಷ್ಟು ದಪ್ಪ ಬಿಡುತ್ತೆ ಸೀಬಿಕಾಯಿ. ನೋಡಿ ಸೀಬಿಕಾಯಿ ಅಲ್ಲಿ ಅಲ್ಲೆಲ್ಲ ಇದೆ. ಆ ಕಡೆ ಹೋಗ್ಬೇಕು ಗೈಸ್, ಇಲ್ಲಿ ವಯರ್ ಇದೆ, ಭಯ ನಮಗೆ. ಫುಲ್ಲು ಕೌಚ್ಕೊಬಿಡುತ್ತೆ ಇದು. ಹಿಂಗೆ ಇರ್ತಾನೆ ಇರಲಿಲ್ಲಲ್ಲ ಪಮ್ಮಿ ನಮ್ಮ ತೋಟದಲ್ಲಿ.
ಹ್ಞೂ
ಯಾರೋ ದುಡ್ಡು ಕೊಟ್ಟವ್ರಂತೆ ನಮ್ಮ ಮಮ್ಮಿ, ಅದಕ್ಕೆ ಅಲ್ಲಿ ನೋಡಿ ತಿಂತಾರೆ
ಏನು
ಕನಕಾಂಬ. ಇವಾಗ ನಾಲ್ಕು ಗಂಟೆ ಪಮ್ಮಿ ಹೆಂಗಾಗಿದೆ ನೋಡು ವೆದರ್. ಮಮ್ಮಿ ನೆಲ್ಲಿಕಾಯಿ ಫುಲ್ ಖಾಲಿ.
ಅದು ಸೀತಾಫಲ ತಗೊಂಡು ಈಗ ಈಗ ಒಯ್ಯ ಕೊಟ್ನಾಗ ಆರ್ನೂರು ಹೇಳ್ಕೊಂಡು ನಾನ್ನೂರು ರೂಪಾಯಿ ಆವಾಗ ಹಾಲು ಕಾಯ್ಬಿಟ್ಟು
ಹಾಂ ಇಲ್ಲೇ ಇಟ್ಟಿದ್ದೀರಾ ಆ ಕಡೆ?
ರುಚಿ ಚೆನ್ನಾಗಿರೋ ಹುಳ ತಿಂದು ಹಾಲು ಇಲ್ಲ ತಿಂತಿತ್ತು ಕಿತ್ತ ಕಡ್ದೆ ಈಗ ಕಿತ್ತಷ್ಟೇ.
ಅಯ್ಯೋ ಹುಳ ಐತೆ
ಇದು ಒಂದೇ ಇಲ್ಲಿ ನೋಡ ಎಷ್ಟು ಚೆನ್ನಾಗಿ ಬಿಟ್ಟದ ಕಾಯ.
ಮಮ್ಮಿ, ಹುಳ ಇದೆ ಮಮ್ಮಿ. ಅಯ್ಯೋ ಇಲ್ಲಿ ಹುಳ.
ಹಾ ಹುಳ ಕಡಿತು ಇಲ್ಲಿ ಎಷ್ಟು ಚೆನ್ನಾಗಿ ಬಿಟ್ಟದ, ಹುಸಿ ಕಾಯಿ ಬಿಟ್ಟಿಲ್ಲ, ಕಣ್ಣು ಹೆಸ್ರಾಗಂಗ್ ಬಿಟ್ಟದ.
ಓ ಸೀತಾಫಲ ಅಲ್ಲ ಏನೋ ಸಪೋಟ.
ಹಾ ಸಪೋಟ ಗಿಡ ಇಲ್ಲಿ ಹುಳ ಇಂಥವು ತಿಂತಿದ್ದು.
ನನ್ನ ಬಾಯಿಗೆ ಬಂದಿದ್ದೆ ಹಣ್ಣುಗಳು ಹೇಳ್ಬಿಡ್ತೀನಿ.
ಸಪೋಟ.
ಏಲಕ್ಕಿ ಗಿಡವ ಶುಂಠಿ ಅಂತ ಹೇಳಿದ್ವಿ.
ಮಮ್ಮಿ ಏನು ಜ್ಯೂಸು
ಕಿತ್ತಿ ಮಡಗಿದ್ರೆ ಹಣ್ಣಾಯ್ತದೆ, ಅದು ವರ್ಷ ಬಿಟ್ರೆ ಹಣ್ಣಾಕಿರ.
ಕಿಳ್ಳ ಕಿಳ್ಳ.
ಹಾ ಹೋಗೋ ಕಿತ್ಕೊಂಡು ಹೋಗು, ಕಿತ್ಬಿಟ್ಟು ಅಕ್ಕಿ ಡಬ್ಬಕ್ಕೆ
ಏ ಬೇಡ,
ಏ ಇದೇನೋ ಇದು ಬಂದ್ಬಿಡ್ತು
ಎಲ್ಗ ಹಾಲು ಹಂಗೆ ಇರೋದು ಅಲ್ಲಿ ವರ್ಷ ಗಿಡಕ್ಕೆ ಅಡಿಕೆ ಗಿಡಕ್ಕೆ.
ಹಾಲು ಹಂಗೇನೆ ಇದು ಹಾಲು.
ಮಮ್ಮಿ. ಇದು ಹಿಂಗೆ ಬಿಟ್ಟಿದ್ದೀರ ಏನೋ ಕಿತ್ಕೊಂಬಿಟ್ರೆ.
ಇದೆಲ್ಲ ತೊಗರಿಕಾಯಿ.
ಹಾಂ ಸಣ್ಣ ನಿಮ್ಮ ಮನೆ
ನಮ್ಮ ಮಮ್ಮಿ ಐಡಿಯಾ ಏನು ಮಾಡ್ತಾರೆ ಗೊತ್ತಾ ಗೈಸ್? ಬಾಳೆದೆಲ್ಲ ಕಟ್ ಮಾಡ್ಕೊಂಬಿಡ್ತಾರೆ ಅಂದ್ಬಿಟ್ಟು ಎಲೆ ಎಲ್ಲ ಕಟ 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 ಅಂತ ಹೊಡೆದಾಕ್ಬಿಟ್ಟು
ಇದಾರ ಬಿಟ್ಟು ಬೋಳ್ಸ್ಬಿಡೋದು.
ಮನೆಗೆ ಐಸ್ ಹೋಗೋಣ ಕೆ ಆರ್ ನಗರ.
ಅದ ಹೋಗುವ ಕಿತ್ಕೊಂಡು ಹೋಗು, ಯಾವ್ದಾರು ಅಕ್ಕಿ ಡಬ್ಬದೊಳಗೆ ಹಾಕು ಹಣ್ಣಾಯ್ತದೆ.
ಅಕ್ಕಿ ಡಬ್ಬದೊಳಗೆ ಹಾಕಿ ಒಂದ್ಸಲ ಮಾಡಿದ್ಮೇಲೆ ಅಕ್ಕಿನೇ ಹೊರ್ಟೋಗಿದ್ವು ಎಲ್ಲ.
ಹಾಕು.
ನನ್ನೆಲ್ಲ ಬಾಕ್ಸ್ ಪ್ಯಾಕ್ ಅನ್ನಿ. ಮತ್ತೇನು ಅಲ್ಲಿ ಹಾಲು ಏನಕ್ಕೆ ಬಂತು ಅಂತ ಗೊತ್ತಾಗ್ಲಿಲ್ಲ.
ಹ್ಞೂ ಸಪೋಟ.
ಪ್ರಮೋದ್ ಫುಲ್ ಖುಷಿ. ಅಪ್ಪು ಇಲ್ವಲ್ಲ ಅದಕ್ಕೆ ಗೈಸ್. ಅವ್ನು ಏನು ಗೊತ್ತಾ, ಅವನ್ನ ಕರ್ಕೊಂಡು ಹೋಗಕ್ಕೆ ಬೇಜಾರಿಲ್ಲ. ಅಲ್ಲಿ ಇಳಿದ್ಮೇಲೆ ಕಾರಿಂದ ಎತ್ತೋ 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 ಅಂತ ಇರ್ತಾನೆ, ಎತ್ಕೋ ಅಂತ ಅರ್ಥ ಅದು. ಅದಕ್ಕೇನೆ ಬೇಜಾರು ಇವ್ರಿಗೆ. ಅವ್ನು ಬಂದರೆ ಫ್ರೀಯಾಗಿ ನಮ್ಗೆ ಓಡಾಡೋಕೆ ಬಿಡಲ್ವಲ್ಲಪ್ಪ ಅಂದ್ಬಿಟ್ಟು ಇವ್ರಿಗೆ ಬೇಜಾರು. ಮಳೆ ಅನಗ್ತಿದ್ಯಾ ರೀ?
ಹ್ಮ್
ಹ್ಞೂ ಒಣಗ್ತೈತೆ. ಮಳೆ ಶುರುವಾಯಿತು. ನಮ್ಮ ಮಮ್ಮಿ ತಡೆದ್ರು ಒಂದಷ್ಟೊತ್ತು, ಮಳೆ ಬರ್ತಾ ಇದೆ ಹಂಗೆ ಹಿಂಗೆ ಅಂದ್ಕೊಂಡು ಇದು ಮಾಡಿದ್ರು. ಕೊನೆಗೂ ನಾವು ಎಸ್ಕೇಪ್ ಆಗ್ಬಿಟ್ಟು ಬಂದ್ಬಿಟ್ವಿ. ಇನ್ನು ಮಳೆ ಶುರು ಆದರೆ ಖಂಡಿತ ನಾನು ಕಳಿಸ್ತಿರ್ಲಿಲ್ಲ. ಗುಡುಗುಗೆ ಆಗಲೇ ಹೋಗು ಒಳಗಡೆ ಅಂತಿದ್ರು. ಇನ್ನು ಮಳೆ ಶುರು ಆದ್ರಂತೂ ಖಂಡಿತ ಕಳಿಸ್ತಿರ್ಲಿಲ್ಲ. ಇವಾಗ ಶುರುವಾಯಿತು. ಇರುವೆ ಬಂದ್ಬಿಟ್ಟಿದೆ ಗೈಸ್ ಕಾರ್ ಒಳಗಡೆ. ಗೈಸ್, ನಮ್ಮ ಮಮ್ಮಿ ಹೇಳ್ದಂಗೆ ಕೆ ಆರ್ ನಗರ ಸೈಡು ಸಿಕ್ಕಾಪಟ್ಟೆ ಮಳೆ ಊದ್ತಾ ಇದೆ ನೋಡು, ಫುಲ್ ಮೋಡ ಹೆಂಗೆ ಕೌಚ್ಕೊಂಡಿದೆ ನೋಡು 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 ಅಂದರು. ನಾನು ಇಲ್ಲ ಮಮ್ಮಿ ಅಂದ್ಕೊಂಡು ಬಂದೆ. ಇಲ್ಲಿ ನೋಡಿ ಹೆಂಗೆ ಹುಯ್ತಾ ಇದೆ. ನಾನು ಹೇಳಲಿಲ್ವಾ, ಅದಕ್ಕೆ ಹೇಳಿದ್ದು ಅಂದ್ಕೊಂಡು ಬೈತಾರೆ ನಮ್ಮ ಮಮ್ಮಿ. ರೀ ಕೆ ಆರ್ ನಗರ,
ಹ್ಮ್
ಕೆ ಆರ್ ನಗರ
ಕ್ಯಾ ನಗರ ನಿಮ್ಮ ಅಮ್ಮನದು? ನೀನು
ತುಂಬ ಡೌಟ್ ಇದೆ. ಕೆ ಆರ್ ನಗರ ಅಂತೀರಾ, ಹಳ್ಳಿ ಥರ ಇದೆ ಅಂತ ಎಕ್ಸ್ಪ್ಲೇನ್ ಮಾಡಿರಿ.
ಏನು?
ಕೆ ಆರ್ ನಗರ ಅಂತೀರಾ, ಬಟ್ ಹಳ್ಳಿ ಬೇರೆ ಹೋಗ್ತೀರಾ ಅಂತ.
ಹ್ಮ್ ಕೆ ಆರ್ ನಗರಿಂದ ಮುಂದೆ ನಮ್ದು ಊರು. ಕೆ ಆರ್ ನಗರ ಪ್ರಾಪರುನುವೆ ಆ ಮನೆ ಇದೆ, ಅಲ್ಲಿ ಬಾಡಿಗೆ ಕೊಟ್ಟಿದ್ದೀವಿ. ಸೊ ಕೆ ಆರ್ ನಗರ ಟೌನಲ್ಲೇ ಇದ್ದಿದ್ದು. ಸೊ ಇವಾಗ ಒಂದು one and half year back ಏನೋ ಶಿಫ್ಟ್ ಆಗಿರೋದಷ್ಟೇ ಹಳ್ಳಿಗೆ.
ಹ್ಞೂ ಹಳ್ಳೀಲಿ ಇಲ್ಲವೇ ಇಲ್ಲ.
ಚಂದ.
ನಾವು ಚಿಕ್ಕದ್ರಿಂದನೂ ನಾವು ಕೆ ಆರ್ ನಗರನಲ್ಲೇ ಇದ್ದಿದ್ದು. ಸೊ ಅಲ್ಲೇ ನಮ್ಮ ಡ್ಯಾಡಿ ಸೈಟ್ ತೊಗೊಂಡು, ಓನ್ ಅವ್ರು ದುಡ್ದಿದ್ರಲ್ಲಿ ಸೈಟ್ ತೊಗೊಂಡು ಮನೆ ಕಟ್ಟಿ ಬಾಡಿಗೆ ಕೊಟ್ಟಿದ್ದಾರೆ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ, ಶಿಫ್ಟ್ ಆಗಿಬಿಡೋಣ ಪಮ್ಮಿ ನಮ್ಮ ಮನೆಗೆ, ಕೆ ಆರ್ ನಗರ ಮನೆಗೆ, ಮೇಲ್ಗಡೆ ಇನ್ನೊಂದು ಫ್ಲೋರ್ ಮಾಡಿಸ್ಕೊಂಡು ಶಿಫ್ಟ್ ಆಗಿಬಿಡೋಣ ಅಂತ ಹೇಳ್ತಾ ಇದ್ದೀನಿ. ನೋಡೋಣ ಏನು ಮಾಡ್ತಾರೆ. ಎಸ್, ನಾವು ಕೆ ಆರ್ ನಗರ ಬಂದ್ವಿ. ಆಗ ಐಸ್ ಮ್ಯಾಜಿಕ್ ಹೋದ್ವಿ. ಸೊ ಇಲ್ಲಿ ಚೆನ್ನಾಗಿರುತ್ತೆ ಐಸ್ ಕ್ರೀಮ್ ಅಂದ್ಬಿಟ್ಟು ನಾನು ಇಲ್ಲೇ ತಿನ್ನೋದು. ಈ ಸಲ ನಾನು ಫಲೂಡ ತೊಗೊಂಡೆ. ಫಲೂಡ ನಾವು ಮೈಸೂರಲ್ಲಿ ತಿನ್ನೋ ಫಲೂಡನೇ ಬೇರೆ, ಅದು ರಾಜಸ್ಥಾನೀಸ್ ಮಾಡೋದು ತುಂಬ ಅದು ಚೆನ್ನಾಗಿರುತ್ತೆ. ಅದರಲ್ಲಿ ಏನು ಡ್ರೈ ಫ್ರೂಟ್ಸು ಆ ಥರ ಏನೂ ಇರಲ್ಲ. ಬಾದಾಮ್ ಹಾಲಿಗೆ ಒಂದು ಸ್ವಲ್ಪ ಐಸ್ ಕ್ರೀಮ್ ಹಾಕಿ ಅದಕ್ಕೆ ಟೂಟಿ ಫ್ರೂಟಿ, ಆಮೇಲೆ ಏನಂತಾರೆ ಬ್ರೆಡ್ ಜೊತೆಗೆ ಹಾಕ್ತಾರಲ್ಲ ಏನಮ್ಮ ಅದು ಗುಲ್ಕನ್ ಅಷ್ಟು ಹಾಕ್ಬಿಟ್ಟು ಕೊಡ್ತಾರೆ.
ಗುಲ್ಕನ್.
ಬಟ್ ಇಲ್ಲಿ ಫಲೂಡ ಹೆಂಗಿರುತ್ತೆ ಅಂದರೆ ಫುಲ್ ಡ್ರೈ ಫ್ರೂಟ್ಸ್ ಇರುತ್ತೆ, ಎಲ್ಲ ಥರ ಫ್ರೂಟ್ಸು ಇರುತ್ತೆ, ಅದಕ್ಕೆ ಐಸ್ ಕ್ರೀಮ್ ಹಾಕಿರ್ತಾರೆ. ತಿಂತಾಯಿದ್ರೆ ಬರೀ ಡ್ರೈ ಫ್ರೂಟ್ಸು ಮತ್ತು ಫ್ರೂಟ್ಸು, ಫ್ರೆಶ್ ಫ್ರೂಟ್ಸ್ ಹಾಕಿರ್ತಾರೆ, ಅದೇ ಸಿಗ್ತಾ ಇರುತ್ತೆ. ಸೊ ಅದಕ್ಕೆ ನಾನು ಅದನ್ನು ತೊಗೊಂಡೆ. ಪ್ರಮೋದ್ ಅವ್ರು ಬರ್ಗರ್ ತೊಗೊಂಡ್ರು. ನಾನು ಸ್ವಲ್ಪ ತಿನ್ನೋಣ ಬರ್ಗರ್ನ ಅಂದ್ಬಿಟ್ಟು ಪನ್ನೀರ್ ಬರ್ಗರ್ನ ಆರ್ಡರ್ ಮಾಡಿದ್ವಿ. ಅದು ನೋಡಿದ್ರೆ ಎಳ್ಳು ಹಾಕ್ಬಿಟ್ಟಿದಾರಲ್ಲ ಪಮ್ಮಿ, ನಾನು ಹೆಂಗೆ ತಿನ್ನಲಿ ಇದನ್ನು ಅಂದ್ಕೊಂಡು ಹೇಳ್ತಾ ಇದ್ದೆ. ಎಳ್ಳು ಆ್ಯಕ್ಚುಲಿ ಫೈವ್ ಮಂತ್ಸ್ ಆದಮೇಲೆ ಎಲ್ಲ ತಿನ್ಬೋದು.
ಆದ್ರೂ ಸ್ವಲ್ಪ ಭಯ ಇದ್ದೇ ಇರುತ್ತಲ್ವ, ತಿಂದರೆ ಏನಾಗ್ಬಿಡುತ್ತೋ ಏನೋ ಅಂತ ಭಯ ಇರುತ್ತೆ. ಸೊ ಅಪ್ಪುದ್ರಲ್ಲೂ ಅಷ್ಟೇ, ನಾನು ಹೊರಗಡೆ ಹೋಟೆಲ್ಗೆಲ್ಲ ಊಟಕ್ಕೆಲ್ಲ ಹೋದಾಗ ಆ ಲಾಲಿಪಾಪ್ಗೆ ಒಂದೊಂದು ಕಡೆ ಎಳ್ಳು ಹಾಕಿ ಕೊಟ್ಬಿಡ್ತಾಯಿದ್ರು. ಅವಾಗೆಲ್ಲ ನಾವು ರಿಟರ್ನ್ ಮಾಡ್ತಾಯಿದ್ವಿ, ಬೇಡ ಇದು ತೊಗೊಂಡೋಗಿ ಎಳ್ಳು ವಿತೌಟ್ ಎಳ್ಳು ಕೊಡಿ ಅಂದ್ಬಿಟ್ಟು ಕೊಡ್ತಾಯಿದ್ವಿ. ಬಟ್ ಇಲ್ಲಿ ಪ್ರಮೋದ್ ಅವ್ರು ಬೇಡ ಬಿಡು ನಾನು ತಿಂತೀನಿ ಅಂದ್ಬಿಟ್ಟು ಅವರೇ ತಿಂದರು. ಅಲ್ಲಿಂದ ಅಪ್ಪುಗೆ ಏನಾದರೂ ತೊಗೊಳ್ಳೋಣ, ಮೈಸ್ ಇದು ಏನಪ್ಪ ಬಾದುಷಾ ಕೇಳ್ತಿದ್ನಲ್ಲ, ನಾವು ಲಾಸ್ಟ್ ಟೈಮ್ ಇಲ್ಲೇ ತೊಗೊಂಡೋಗಿದ್ದು, ಇಲ್ಲೇ ತೊಗೊಂಡೋಗೋಣ ಅಂದ್ಬಿಟ್ಟು ತೊಗೊಂಡ್ರೆ ನಮ್ಮ ಮಮ್ಮಿ ಮಾಡಿಕೊಡ್ತೀನಿ ಅಂತ ಹೇಳಿದಾರಂತೆ. ಸೊ ಅದಕ್ಕೆ ನನಗೆ ಅದು ಬೇಡ ಅಂದ್ಬಿಟ್ಟು ಅವನೇನು ತಿನ್ನಲಿಲ್ಲ. ಸರಿ ಆಯಿತು ಬಿಡು ನೀನು ತಿಂದೇ ಇರಲಿಲ್ಲ ಅಂತ ಅಂದ್ಬಿಟ್ಟು ಸೊ ಅಲ್ಲಿಂದ ಹೊರಟು ನಾವು ಬೇಗನೆ ಮನೆಗೆ ಬಂದ್ವಿ ಅಷ್ಟೇ. ಜಾಸ್ತಿ ಕೆ ಆರ್ ನಗರದಲ್ಲಿ ಇರೋಕ್ಕೆ ಹೋಗಲಿಲ್ಲ. ಮಳೆ ಬೇರೆ ಶುರುವಾಯಿತು, ಇನ್ನು ಮಳೆ ಗುಡುಗು ಜಾಸ್ತಿ ಆಗಿಬಿಟ್ರೆ ನಮ್ಮ ಮಮ್ಮಿ ಕೈಲಿ ಬೈಸ್ಕೊತೀನಿ ಅಂದ್ಬಿಟ್ಟು ನಾವು ಹೊರಟುಬಿಟ್ವಿ. ಮನೆಗೆ ಬಂದ ತಕ್ಷಣ ಅಪ್ಪು ಕುಂಕುಮ ಎಲ್ಲ ಬಳ್ಕೊಂಡು ಬಟ್ಟೆ ಎಲ್ಲ ಕೊಳೆ ಮಾಡಿಕೊಂಡು ಹೆಂಗೆ ಕಾಣ್ತಾ ಇದ್ದಾನೆ ನೋಡಿ. ದೇವ್ರ ಮನೆಗೆ ಹೋಗಿ ಆಂಜನೇಯಂದು ಕುಂಕುಮ ಎಲ್ಲ ಬಳ್ಕೊಂಡಿದ್ದಾನೆ. ನಾವು ಬಂದಮೇಲೆ ನನಗೂ ಬಳ್ದ, ಪ್ರಮೋದ್ ಅವ್ರಿಗೂ ಬಳ್ದ, ನೀವು ಹಾಕ್ಕೊಳ್ಳಿ ನನ್ನ ಜೊತೆ ಅಂತ ಹೇಳಿಬಿಟ್ಟು. ನೋಡಿ ಇವಾಗ ನಂಗೆ ಬೇಡ ಅಂತಲೇ ಫಸ್ಟ್ ಕುಂಡ ಏನೋ ತಂದ್ಬಿಟ್ಟಿದ್ದೀವಿ ಅನ್ನೋ ಖುಷಿಗೆ, ಆಮೇಲೆ ಬೇಡದವ್ರೆ ನಾವು ಕಾರಲ್ಲೇ ಇಟ್ಕೋತೀವಿ ಬಿಡು ಅಂತ ಅಂದರೆ ಸರಿ ಇಟ್ಕೊಳ್ಳಿ ನನಗೇನಾಗುತ್ತೆ ಅಂದ್ಕೊಂಡು ಫುಲ್ ಆ್ಯಟಿಟ್ಯೂಡ್ ತೋರಿಸ್ತಾ ಇದ್ದ. ಸೊ ನಾನಿನ್ನೂ ಊಟ ಮಾಡಿಲ್ಲ, ಮಾಡಬೇಕು. ಅಲ್ಲಿ ಹನ್ನೊಂದು ಗಂಟೆ ಆಯಿತು. ಬಿಗ್ ಬಾಸ್ ಮುಗಿಲಿ ಅಂದ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀನಿ. ಗೈಸ್ ಇವಾಗ ಊಟ ಮಾಡ್ತಾಯಿದ್ದೀವಿ. ಎಲ್ಲ ಮಲ್ಕೊಬಿಟ್ಟವ್ರೆ, ದೆವ್ವ ಥರ ಇವಾಗ ತಿಂತಿದ್ದೀವಿ. ನಾನಿನ್ನೂ ವೀಡಿಯೋ ಅಪ್ಲೋಡ್ ಮಾಡಿಲ್ಲ. ಮೊಸರಾಯ್ತಾ?
ಆ ಥರ ತಿನ್ಬಾರ್ದು ಒಂದ್ಸಲ ಆಮೇಲೆ
ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. ಊಟ ಮಾಡ್ಬಿಟ್ಟು ಮಲ್ಕೋಬೇಕು. ಆ್ಯಂಡ್ ಮತ್ತೆ ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.
Bye bye.